ಆರ್ ಸಿ ಬಿದು ಹೋಮ್ ಮಿನಿಸ್ಟರ್
ಇಲ್ಲ, ಪರಮೇಶ್ವರ್ ಅವರು ಬೆಳಗ್ಗೆಯಿಂದ ಕಾಯ್ತಾ ಇದ್ದೀನಿ.
ಹೋಮ್ ಮಿನಿಸ್ಟರ್ ಇಲ್ಲ, ಬರ್ತಾರೆ ಬರ್ತಾರೆ ಅಲ್ಲಿದ್ದಾರೆ, ಆ ಮನೇಲಿ ಇದ್ದಾರೆ.
ನೀವೇ ಉತ್ತರ ಕೊಟ್ಬಿಡಿ, ನೀವೇ ಕೊಟ್ಬಿಡಿ.
ಆ ಇಲ್ಲ, ನಾನು ಕೊಡ್ತೀನಿ.
ನೀವು ಆಲ್ರೌಂಡ್ರು, ಆಲ್ರೌಂಡ್ ಮಾಸ್ಟರ್ ನೀವು. ಏ ಹಂಗೆ ತ ಏನ್ ತಯಾರಿಲ್ದೇನೆ ಮಾಡ್ತೀವಿ.
ಅದಕ್ಕೆ ನಾನು ಎರಡು ಸಾರಿ ಚೀಫ್ ಮಿನಿಸ್ಟರ್ ಆಗಿರೋದು ಪಾಪ. ನೀವು ಚೀಫ್ ನೀವು ಆಲ್ ಆಲ್ರೌಂಡ್ ಮಾಸ್ಟರ್ ಆಗಿ ನೀವು
ಅದಕ್ಕೆ ನಾನು ಆಲ್ರೌಂಡರ್ ಅಂತ ಹೇಳಿದ್ದೆ. ಇಲ್ಲ ಸರ್,
ಆಲ್ರೌಂಡ್ ಮಾಸ್ಟರ್ ಆಗಪ್ಪ,
ಅದು ಬಹಳ ದೂರ ಆಯ್ತು. ಈಗ ಈಗ ಸದ್ಯಕ್ಕೆ ನಮ್ಮ ಎಮ್ ಎಲ್ ಎಗಳದೆಲ್ಲ ಒಂದೇ ಬೇಡಿಕೆ ಸರ್, ಹೆಂಗೋ ಪೂರಕ ಕೊಟ್ಟಿದ್ದೀರಿ.
ಬಹಳ ದೂರ ಇದೆಯಾ?
ನೆನ್ನೆ ನಲವತ್ತು ಬಿಲ್ಗಳು ಪಾಸ್ ಮಾಡಿ, ರೆಕಾರ್ಡ್ ಬಿಲ್ಲು ನೆನ್ನೆ ಪಾಸ್ ಮಾಡಿರೋದು. ಹಾ, ಇದೇ ಯಾವುದೇ ಸೆಷನಲ್ಲಿ ಅಷ್ಟು ಮಾಡಿಲ್ಲ, ಅಷ್ಟು ಕೊಟ್ಟಿದ್ದೀರಿ. ಎಮ್ ಎಲ್ ಎಗಳಿಗೆಲ್ಲ ನೀವು ಅನುದಾನ ಅನು ಅನುದಾನದ ಬಗ್ಗೆ ಏನು ಹೇಳಲೇ ಇಲ್ಲಲ್ಲ ನೀವು ಫೈನಾನ್ಸ್ ಮಿನಿಸ್ಟರ್.
ನಿಮ್ಗೆ ನಿಮಗೆ thanks, ಇಷ್ಟೊಂದು ಬಿಲ್ಗಳು ಪಾಸ್ ಮಾಡಿಕೊಟ್ಟಿದ್ದೀರಲ್ಲ, ಇಡೀ ಸದನಕ್ಕೆ thanks, ಇಡೀ ಸದನಕ್ಕೆ ನಿಮ್ಗೆಲ್ರಿಗೂ thanks.
ಅಲ್ಲ ಸರ್, ಅನು ಅನು ಅನುದಾನದ ಬಗ್ಗೆ ಏನು ಹೇಳಲೇ ಇಲ್ಲ, ಬಾಯ ಬಿಡ್ಲಿಲ್ಲ ನೀವು.
ಎಲ್ಲ ಶಾಸಕರ ಅನುದಾನ ಬಗ್ಗೆ ಮಾತಾಡಿ ಸರ್ ಅಶೋಕ್.
ಅನುದಾನದ ಬಗ್ಗೆ ಕೊಡ್ತೇನೆ, ಸ್ವಲ್ಪ ಕೊಡೋಣ
ಕೊಡ್ತೇವೆ ಅಲ್ಲ, ಇವಾಗ ಅನೌನ್ಸ್ ಮಾಡಿ ಸರ್, ಇದೇ ಖುಷಿನಲ್ಲಿ
ಕೊಡೋಣ ಸ್ವಲ್ಪ. ಇನ್ನೂ
ಸರ್ ಅನೌನ್ಸ್ ಮಾಡ್ರಿ ಮುಖ್ಯಮಂತ್ರಿ
ಅನೌನ್ಸ್ ಮಾಡಿ.
ಖರ್ಚಾಗಿಲ್ವಲ್ಲ ಸಪ್ಲಿಮೆಂಟರಿ ಎಸ್ಟಿಮೇಟ್ಸ್ ನಲ್ಲಿ ಬರ್ಲಿಕ್ಕೆ,
ಮಾಡ್ರಿ ಮುಖ್ಯಮಂತ್ರಿಗಳೇ.
ಅನೌನ್ಸ್ ಮಾಡಿಸಿ ಸರ್.
ಇನ್ನೂ ಖರ್ಚೇ ಆಗಿಲ್ವಲ್ಲ ಮಾನ್ಯ ಅಧ್ಯಕ್ಷರೇ. ಆ ಅದು ಕೊಡೋಣ ಕೊಡೋಣ ಕೊಡ್ತೀನಿ, ಬಟ್ ಎಷ್ಟು ಅಂತ ಹೇಳಕ್ ಬರಲ್ಲ, depending upon the resources availability.
ಸ್ವಲ್ಪ ಕೇಂದ್ರ ಸರ್ಕಾರದಿಂದ ಜಿ ಎಸ್ ಟಿ ದುಡ್ಡು ನಮ್ಗೆ ಎಷ್ಟು ಬರ್ಬೇಕಾಯ್ತು ಕೊಡಿಸ್ಬಿಡ್ರಿ, ಕೊಡ್ತೀವಿ ನಾವು.
ವಿಶಾಲ ವಿಶಾಲ ಹೃದಯವನ್ನ ಇಟ್ಕೊಂಡು ಹೇಳಿ ಸರ್.
ಆಯ್ತು
ಹೃದಯ ವಿಶಾಲತೆಯನ್ನ ಇಟ್ಕೊಂಡು ಹೇಳಿ ಸರ್.
ಕಾಂಗ್ರೆಸ್ ಶಾಸಕರಿಗೆ ಐವತ್ತು ಕೋಟಿ ಅಂತ ಹೇಳಿದ್ದೀರಾ ಸರ್.
ಏ ಕೂತ್ಕೊಳ್ರಿ.
ಐವತ್ತು ಕೋಟಿ ಅಂತ ಕಾಂಗ್ರೆಸ್ ಶಾಸಕರಿಗೆ ಹೇಳಿದ್ದೀರಾ.
ಆಯ್ತು.
ಆ
ಎಲ್ಲರೂ ಜನರಲ್ ಆಗಿ ಲೆಟರ್ ಕಳಿಸಿದ್ದಾರೆ. ಡಿ ಸಿ ಅವರೆಲ್ಲ ಐವತ್ತು ಕೋಟಿಗೆ ನಮ್ಗೆಲ್ಲ ಲೆಟರ್ ತಗೊಂಡಿದ್ದಾರೆ.
ನೀ
ಅದು ಏನು ಅಂತ ಐವತ್ತು ಕೋಟಿನಾ ಇಲ್ಲ
ನೀವು ಹೋದ್ ಸಾರಿ ಎಮ್ ಎಲ್ ಎ ಇರ್ಲಿಲ್ವಲ್ಲ, ಗೊತ್ತಾಗಿಲ್ಲ, ಕೂತ್ಕೊಳ್ರಿ.
ಏನ್ ಸರ್?
ನಿಮ್ಗೆ ಗೊತ್ತಾಗಿಲ್ಲ, ಕೂತ್ಕೊಳ್ಳಿ ಹೋದ್ ಸಾರಿ.
ಓಕೆ, ಈಗ ಪ್ರಶ್ನೋತ್ತರ ಮತ್ತೆ ಹೋಮ್ ಮಿನಿಸ್ಟರ್ ಬಂದು ಉತ್ತರ ಕೊಡಿಸುವ.
ಏ ಅದು ಇವ್ರು ಬಂದ್ಮೇಲೆ ಉತ್ತರ ಕೊಡ್ತಾರೆ, ನಾನು ಸ್ವಲ್ಪ ಕೊಡ್ತೀನಿ ಕೊನೆಯಲ್ಲಿ.
ಗೋಪಾಲ ಯಾಕೆ ಯಾವುದು
ಅಧ್ಯಕ್ಷರೇ, ಅಲ್ಲ, ನಿಲುವಳಿ ಸೂಚನೆ ಒಂದು ಕೊಟ್ಟಿದ್ದೀನಿ ಈ ಡ್ರಗ್ ಬಗ್ಗೆ. ಡ್ರಗ್ದು ಕೊಟ್ಟಿಲ್ಲ ನಮ್ಮ ಕೊಟ್ಟಿಲ್ಲ,
ಯಾವ್ದ್ರ ಬಗ್ಗೆ?
ನಾಲ್ಕು ಚರ್ಚೆ ಕ್ವಶನ್ ಮುಗೀಲಿ.
ಹಾಕ್ಬಿಡಿ, ಸಿಕ್ಸ್ಟಿ ನೈನ್ ಮಾಡ್ಬಿಡಿ ಅದನ್ನ.
ಆಹಾರ ನಾಗರಿಕ ಸರಬರಾಜು ಸಚಿವರನ್ನ ಸಾವಿರದ ಏಳ್ನೂರ
ಆಮೇಲೆ ನೋಡೋಣ ನಾಳೆ ಅವಕಾಶ ಆದರೆ
ಓಕೆ,
ಅರವತ್ತಾರು ಪ್ರಶ್ನೆಯನ್ನ ಕೇಳಲು ಬಯಸ್ತೇನೆ.
ಯಾಕಂದ್ರೆ ರಾಜ್ಯದಲ್ಲಿ ಈ ಈಗ ಶಾಲೆಗಳಲ್ಲೂ ಡ್ರಗ್ಸ್ ಹಾವಳಿ ಜಾಸ್ತಿ ಆಗ್ತಿದೆ ಅಂದೆ.
ಈಗ ಪ್ರಶ್ನೋತ್ತರ ಆದ ನಂತರ ರೇಸ್ ಮಾಡಿ.
ಶಾಲೆಗಳಲ್ಲೂ ಅಲ್ಲ, ಅದಕ್ಕೆ ಮುಂಚೆ ಅದಾದ್ಮೇಲೆ ಮಾಡೋಣ.
ಅಲ್ಲ, ಹಾ.
ಆಯ್ತು.
ಪ್ರಶ್ನೋತ್ತರ ಗೋಪಾಲ ಯಾಕೆ?